All I want is some tender love from you, baby. Oh, been so long. Why you keeping me waiting? Why you keeping me waiting? All I want, tender love from you, been so long. Tender love, all I want, tender love from you, waiting.
Hi hello ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ದೀರ ಅಂತ ಅನ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ ಫ್ರೆಂಡ್ಸ್. ಇವತ್ತು ನೋಡಿರಿ, ನಾನು ಬೆಳಗ್ಗೆ ಬೆಳಗ್ಗೆ ಒಂದು ಸ್ವಲ್ಪ ಬಿಸಿ ಬಿಸಿ ಪಲಾವ್ ಮಾಡ್ತಾ ಇದ್ದೀನಿ ರೀ. ಸೊ ಬಿಸಿ ಬಿಸಿ ಪಲಾವ್ಗೆ ಮಸಾಲೆ ಏನೆಲ್ಲ ಮಸ್ ಬೇಕು ಬರ್ರಿ ಫ್ರೆಂಡ್ಸ, ತೋರಿಸ್ತೀನಿ. ಈ ಕಡೆ ನೋಡಿರಿ, ಕ್ಯಾರೆಟ್, ಬೀನ್ಸ್, ಆಮೇಲೆ ಪುದೀನ, ಉಳ್ಳಾಗಡ್ಡಿ, ಟಮಾಟಿ, ವಟಾಣಿ, ಆಮೇಲೆ ಪಲಾವ್ ಎಲೆ ಎಲ್ಲ ತೊಗೊಂಡಿದ್ದೀನಿ ರೀ. ಇದು ನಮ್ಗೆ ಒಗ್ಗರಣೆ ಹಾಕಿದ ಮೇಲೆ ಮಸಾಲೆ ಇರೋದು, ಅಂದ್ರೆ ಕಾಳು ಅವೆಲ್ಲ, ಬೀನ್ಸು, ಕ್ಯಾರೆಟ್. ಈ ಕಡೆ ನೋಡಿರಿ, ಮಸಾಲೆ ತಿರುವುದ್ರಿ, ಇದು ಮಿಕ್ಸಿಗೆ ಹಾಕೋದು. ಕೊಬ್ಬರಿ, ಹಸಿ ಕೊಬ್ಬರಿ, ಆಮೇಲೆ ಕೊತ್ತಂಬರಿ, ಉಳ್ಳಾಗಡ್ಡಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಏಲಕ್ಕಿ, ಲವಂಗ, ಚಕ್ಕೆ, ಆಮೇಲೆ ಕೊತ್ತಂಬರಿ ಬೀಜ ಇಷ್ಟೆಲ್ಲ ಹಾಕಿದ್ದೀನಿ ರೀ. ಸೊ ಇದು ಈ ಮಸಾಲೆ ಅಂತೂ ನಾವು ಮಿಕ್ಸಿ ಮಾಡ್ಕೊಳ್ಳೋದ್ರ. ಮಿಕ್ಸಿ ಮಾಡ್ಕೊಂಡ್ಮೇಲೆ ಒಗ್ಗರಣೆ ಕೊ ಅವೆಲ್ಲ ಮಸಾಲೆ ತೆಗ್ದೇನಲ್ರಿ, ಕ್ಯಾರೆಟ್, ಬೀನ್ಸ್ ಅವೆಲ್ಲ ಒಗ್ಗರಣೆ ಕೊಟ್ಮೇಲೆ ಈ ಮಸಾಲೆನ ನಾವು ಹಾಕ್ಬೇಕು ರೀ ಅದ್ರಾಗ. ಸೊ ನೋಡಿರಿ ಫ್ರೆಂಡ್ಸ, ಈಗ ಒಂದು ಜಾರ್ ತೊಗೊಂಡಿದ್ದೀನಿ ರೀ. ಜಾರ್ದಾಗ ಈ ಮಸಾಲೆ ಎಲ್ಲ ಹಾಕಾಕತ್ತೀನಿ ರೀ. ಈಗ ಹಾಕಿ ಇದನ್ನು ಮಿಕ್ಸಿ ಮಾಡ್ಕೊತೀನಿ ರೀ ಈಗ ಫಸ್ಟಾಗಿ. ಯಾಕಂದ್ರೆ ಕರೆಂಟ್ ಒಂದು ಇಲ್ಲರಿಪ್ಪ ಮನ್ಯಾಗ ಸರಿಯಾಗಿ. ಇವು ಕ ಮಳೆ ಒಂದು ಬಂದಿದ್ಕೆ ಇಡೀ ರಾತ್ರಿ ಮಳೆ ಜಗ್ಗಿ ಸುರ್ದೈತೆ ರೀ. ಅದ್ರ ಸಂಬಂಧ ಬೆಳಗ್ಗೆ ಕರೆಂಟನು ಇರಲಿಲ್ಲ ರೀ. ಅದಕ್ಕೆ ಒಂದು ಸ್ವಲ್ಪ ಬಂದೈತೆ ರೀ. ಈಗ ಜಲ್ದಿ ಜಲ್ದಿ ಇದೊಂದು ಸ್ವಲ್ಪ ಮಸಾಲೆ ಹಾಕ್ಕೊಂಡ್ರಾತಂತಂದು ಹಾಕೊಂಡಾಗತ್ತೇನೆ ರೀ. ಸೊ ಈ ಕಡೆ ನೋಡಿರಿ, ಐದು ಲೀಟ್ರು ಕುಕ್ಕರ್ ಇಟ್ಟಿದ್ದೀನಿ ರೀ. ಇದು ಒಂದು ಸ್ವಲ್ಪ ದೊಡ್ಡದಾಕೈತೆ ಅಂತಂದು ತೊಗೊಂಡಿದ್ದೀನಿ ರೀ. ಯಾಕಂದ್ರೆ ಜಾಸ್ತಿ ಜನ ಅದಾರಲ್ರಿ ಮನ್ಯಾಗ, ಮತ್ತು ಎಲ್ಲರಿಗೂ ಒಂದು ಸ್ವಲ್ಪ ಆಗ್ಬೇಕಲ್ರಿ, ನಾಷ್ಟಕ್ಕೂ ಆಗುತ್ತೆ ಮತ್ತು ಮಧ್ಯಾಹ್ನ ಊಟಕ್ಕೂ ಒಂದು ಸ್ವಲ್ಪ ಆಗುತ್ತೆ ಅಂತಂದು ನಾನು ಜಾಸ್ತಿನೂ ಮಾಡಾಕತ್ತೇನೆ ರೀ. ಯಾಕಂದ್ರೆ ಹುಡುಗರು ಸಹಿತ ಹಗಲಿ ಮುಗ್ಲಿ ತಿಂತಿರ್ತಾರೆ ರೀ. ಈಗ ಮಧ್ಯಾಹ್ನ ಅಡುಗೆ ಮಾಡೋ ಮಟ್ಟ ಅಂದ್ರೆ ಇದು ಒಂದು ಸ್ವಲ್ಪ ಇರ್ತೈತೆ ಅಂತಂದು ಸೊ ಅದಕ್ಕೆ ಜಾಸ್ತಿನೇ ಮಾಡಾಕತ್ತೇನೆ ರೀ. ಅದು ಇವತ್ತು ನಾನು ಕಂಟ್ರೋಲ್ ಅಕ್ಕಿದು ಅಂದ್ರೆ ಸಾರಿ ಕಂಟ್ರೋಲ್ ಅಕ್ಕಿ ಅಂದ್ರೆ ರೇಷನ್ ಅಕ್ಕಿ ರೀ. ರೇಷನ್ ಅಕ್ಕಿಯಿಂದ ನಾನು ಈ ಪಲಾವ್ ಮಾಡಾಕತ್ತೇನೆ ರೀ. ಅಂದ್ರೆ ಅಂದ್ರೆ ಕುಕ್ಕರ್ನ್ಯಾಗ ಮೂರು ವಿಸಲ್ಗೆ ಪಲಾವ್ ರೆಡಿ ಆಗಿಬಿಡ್ತೈತೆ ರೀ. ಅದ್ರ ಸಂಬಂಧ. ಸೊ ನೋಡಿರಿ, ಎಣ್ಣೆ ಕಾದೈತಿ. ಸೊ ಎಣ್ಣೆಗೆ ಒಂದು ವಟಾಣಿ ಹಾಕಿ ನೋಡಿದ್ದೆ ರೀ, ಬಿಸಿ ಆಗೈತಿಲ್ಲ ಅಂತಂದು. ಸೊ ಬಿಸಿ ಆಗೈತೆ ರೀ. ಈಗ ಪಲಾವ್ ಎಲೆ ಹಾಕಾಕತ್ತೀನಿ ರೀ. ಪಲಾವ್ ಎಲೆ ಹಾಕಿದ ಮೇಲೆ ಇವೆಲ್ಲ ಏನು ನಾನು ಕ್ಯಾರೆಟ್, ಬೀನ್ಸ್, ಉಳ್ಳಾಗಡ್ಡಿ, ಆಮೇಲೆ ಟಮಾಟಿ, ಹಸಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಮೊದಲೇನ ಇಟ್ಕೊಂಡಿದ್ದೆ ರೀ ನಾನು, ಸ್ವಚ್ಛಂಗೆ ತೊಳೆದು ಒಂದು ಸ್ವಲ್ಪ ಕಟ್ ಮಾಡಿ. ಅಂದ್ರೆ ನಮ್ಗೆ ಒಗ್ಗರಣೆ ಹಾಕೊಂಬಂದು ಒಂದು ಸ್ವಲ್ಪ ಈಸಿ ಆಗತ್ತೆ ರೀ. ಉಳ್ಕಿದ್ದು ವಟಾಣಿನ ಒಂದು ಸ್ವಲ್ಪ ಇಟ್ಟಿದ್ದೀನಿ ರೀ. ಯಾಕಂದ್ರೆ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದ್ವು ರೀ ವಟಾಣಿ, ಅದು ನೆನೆಯಾಕೆ ಹಾಕಿದ್ವು. ಈಗ ನೋಡಿರಿ, ಪುದೀನ, ಆಮೇಲೆ ಉಳ್ಳಾಗಡ್ಡಿ, ಪಲಾವ್ ಎಲೆ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಈ ಪುದಿ ಪುದೀನ ಹಾಕಾಕತ್ತೀನಿ ರೀ. ಹಾಂ, ಪುದೀನ ಇವೆಲ್ಲ ಹಾಕಾಕತ್ತೀನಿ ರೀ. ಇವೆಲ್ಲ ಏನು ಕಟ್ ಮಾಡಿ ಇಟ್ಕೊಂಡಿದ್ದು ಮಸಾಲೆ ಏನೈತಲ್ಲ ರೀ, ಅದನ್ನ ಒಗ್ಗರಣೆಗೆ ಹಾಕಾಕತ್ತೀನಿ ರೀ. ಇದು ಹಾಕಿದ ಮೇಲೆ ನಾವು ಒಂದು ಐದು ಹತ್ತು ನಿಮಿಷ ಸ್ವಲ್ಪ ಫ್ರೈ ಆಗಕ್ಕೆ ಬಿಡ್ಬೇಕು ರೀ. ಯಾಕಂದ್ರೆ ಎಣ್ಣೆಯಾಗ ಒಂದು ಸ್ವಲ್ಪ ಚಲೋತ್ನಂಗೆ ತರಕಾರಿ ಎಲ್ಲ ಬೇಯ್ಬೇಕು ರೀ. ಅದು ನಾವು ಸಡನ ಹಾಕಿಬಿಟ್ರೆ ಅದ್ರಾಗ ಮಸಾಲೆ ಅವು, ಯಾಕಂದ್ರೆ ಎಣ್ಣೆನೂ ಹೀರ್ಕೊಳಂಗಿಲ್ಲ ರೀ, ಎಣ್ಣೆನೂ ಸಾ ಇದು ಆಗಂಗಿಲ್ಲ ರೀ, ಅವು ಎಣ್ಣೆ ಹತ್ಕೊಳಂಗೆ ಇಲ್ಲ ರೀ ಮಸಾಲೆ. ಅದ್ರ ಸಂಬಂಧ ನಾವು ಯಾವಾಗಲೂ ಒಂಚೂರು ಬ್ರೌನ್ ಕಲರ್ ಬರೋ ತನಕ ಒಂದು ಸ್ವಲ್ಪ ಫ್ರೈ ಮಾಡ್ಬೇಕು ರೀ ಮಸಾಲೆನ. ಅಂದ್ರನ ಪಲ್ಯ ಆಗಲಿ, ನಮ್ಗೆ ಪಲಾವ್ ಆಗಲಿ, ಏನೋ ಯಾವ್ದಾರು ಒಂದು ಕರ್ಪು ಕಡಿ ಅವೆಲ್ಲ ಮಸಾಲೆ ನಾವು ಹಾಕಿದ್ರೂ ಚಲೋ ಆಗತ್ತೆ ರೀ, ರುಚಿನೂ ಆಗುತ್ತೆ. ಸೊ ಈಗ ನೋಡಿರಿ, ಮಸಾಲೆ ಅಂತೂ ರೆಡಿ ಆತ್ರಿ ನಮ್ದು ಹಸಿ ಮಸಾಲೆ. ಇವತ್ತು ನಾನು ಇದನ್ನು ಕೊಬ್ಬರಿ ಹಾಕಿ ಮಾಡಾಕತ್ತೇನೆ ರೀ. ಯಾಕಪ್ಪ ಅಂದ್ರೆ ಕೊಬ್ಬರಿ ಹಾಕಿ ನಾವು ಪಲಾವ್ ಮಾಡಿದ್ರೂ ಅದು ಕೂಡ ಒಂದು ಟೇಸ್ಟ್ ಬೇರೆ ಬರ್ತೈತೆ ರೀ. ಆಮೇಲೆ ಇನ್ನೂ ಸ್ವಲ್ಪ ರುಚಿ ಕೊಡ್ತೈತೆ ರೀ. ಅದ್ರ ಸಂಬಂಧ ಇವತ್ತು ನಾನು ಕೊಬ್ಬರಿ ಹಾಕಿ ಪಲಾವ್ ಮಾಡಾಕತ್ತೇನೆ ರೀ. ಈಗ ನೋಡಿರಿ, ನಾನು ಅರ್ಶಿನದ ಪುಡಿ ಹಾಕಿದ್ದೀನಿ ರೀ. ಯಾಕಂದ್ರೆ ಅದು ಬೇಯಾಕತ್ತೈತೆ ರೀ ಎಣ್ಣೆಯಾಗ. ಅದ್ರಾಗ ಮತ್ತು ಮೂರುವರೆ ಚಮಚ ಅಷ್ಟು ನಾನು ಈಗ ಉಪ್ಪು ಹಾಕಾಕತ್ತೀನಿ ರೀ. ಯಾಕಂದ್ರೆ ನಮ್ಗೆ ಉಪ್ಪು ಮಸಾಲೆ ಆಮೇಲೆ ರೈಸ್ಗೆ ಕರೆಕ್ಟ್ ಆಗಿಬಿಡ್ತೈತೆ ರೀ. ಯಾಕಂದ್ರೆ ಅಕ್ಕಿ ನಾನು ಒಂದು ನಾಲ್ಕು ಗ್ಲಾಸ್ ಹಾಕಿದರೆ ಇನ್ನೊಂದು ಸ್ವಲ್ಪ ಬೇಕಾಗುತ್ತಾ ಏನು ರೀ, ಆಮೇಲೆ ನೋಡ್ಕೊಂಡ್ರಾತು ಅಂತಂದು ಈಗ ಮೂರು ಅರ್ಧ ಚಮಚ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ರೀ. ಹಾಕಿ ಚಲೋತ್ನಾಗ ನಾನೀಗ ಕಲ್ಸಿದ್ದೀನಿ ನೋಡಿರಿ. ಈ ಥರ ಕಲಸ್ಕೋಬೇಕು. ಕಲಸ್ಕೊಂಡ್ಮೇಲೆ ಇನ್ನೂ ಸ್ವಲ್ಪ ಫ್ರೈ ಆಗಕ್ಕೆ ಬಿಡ್ಬೇಕು ರೀ ಇದು. ಅಂದ್ರೆ ಇದ್ರದ್ದು ಹಸಿ ವಾಸನೆ ಹೋಗ್ಬೇಕಲ್ರಿ ಅರ್ಶಿನದ ಪುಡಿದು, ಅದ್ರ ಸಂಬಂಧ ನಾವು ಇನ್ನೂ ಸ್ವಲ್ಪ ಫ್ರೈ ಆಗಕ್ಕೆ ಬಿಡ್ಬೇಕು ರೀ. ಅದು ಚಲೋತ್ನಾಗ ಫ್ರೈ ಆಗ್ತಾ ಬರೋ ಹಂಗೆ ನಾವು ಈಗ ಮಸಾಲೆ ಎಲ್ಲ ಹಾಕ್ಕೋಬೇಕು ರೀ. ಸೊ ನೋಡಿರಿ, ಮಸಾಲೆ ಎಲ್ಲ ಹಾಕೊಂಡ್ಬಿಟ್ಟೆ ಜಾರ್ನಾಗ ಇದ್ದಿದ್ದು ಮಸಾಲೆ. ಈಗ ಜಾರ್ದಾಗಿಂದ ಒಂದು ಸ್ವಲ್ಪ ನೀರು ಹಾಕಿ ಇನ್ನೊಂದು ಸ್ವಲ್ಪ ಮಸಾಲೆನ ನಾ ಇತ್ತು ಅದನ್ನು ಕೂಡ ಹಾಕ್ತಾ ಇದ್ದೇನೆ ರೀ. ಸೊ ಈ ಈ ಥರ ಮಸಾಲೆ ನಾವು ಹಾಕ್ಕೊಂಡ್ಮೇಲೆ ಚಲೋತ್ನಂಗೆ ಎಲ್ಲದು ಮಿಕ್ಸ್ ಮಾಡ್ಕೋಬೇಕು ರೀ. ಮಸಾಲೆ ನೋಡಿರಿ ಎಷ್ಟು ಮಸ್ತಾಗಿ ಆ ತರಕಾರಿಗೆ ಹತ್ಕೊಂಡೈತಿ. ಸೊ ಈ ಕಡೆ ನೋಡಿರಿ, ನೋಡಿದ್ರೆ ಹಂಗೆ ಒಂಥರ ಇದ್ರದ್ದು ಕುರ್ಮಾ ಕಾಣಂಗೆ ಕಾಣಕತ್ತೈತ್ರಿ. ಬಟಾಣಿ ಆಮೇಲೆ ಪನ್ನೀರ್ ಕುರ್ಮಾ ಅಂತೀವಲ್ಲ ರೀ, ಆ ಥರ ಕಾಣಕತ್ತೈತಿ ರೀ. ಸೊ ಇದೇ ಥರ ಮಾಡ್ತಾರೆ ರೀ, ಅದು ಕೂಡ ಸಖತ್ತಾಗೈತ್ರಿ. ಆಮೇಲೆ ನೋಡಿರಿ ಫ್ರೆಂಡ್ಸ, ಈ ಥರ ರೆಡಿ ಆತ್ರಿ ನಮ್ಮದು ಮಸಾಲೆ. ಈಗ ನಾವು ಇದಕ್ಕೆ ಅಕ್ಕಿ ಒಂದು ಹಾಕ್ಬೇಕಲ್ರಿ, ಅದ್ರ ಸಂಬಂಧ ನಾವು ನಾನೀಗ ಫಸ್ಟಾಗಿ ನಾ ಏನು ಮಾಡ್ತೇನೆಂದ್ರೆ ಇದಕ್ಕೆ ಅಕ್ಕಿ ಕೂಡ ಸೇರ್ಸಂಗಿಲ್ಲ ರೀ. ಯಾಕಂದ್ರೆ ಸೇರಿಸ್ತಾರೆ ರೀ ಒಬ್ಬೊಬ್ಬರು. ಸೊ ನಾನು ಅಕ್ಕಿನ ಯಾಕೆ ಸೇರಿಸಿಲ್ಲಪ್ಪ ಅಂದ್ರೆ ನಾ ಇದು ರೇಷನ್ ಅಕ್ಕಿ ಅಲ್ರಿ, ಅದ್ರ ಸಂಬಂಧ ತಳ ಹಿಡಿತೈತಿ ಅಂತಂದು ಫಸ್ಟಾಗಿ ನಾನು ನೀರು ಹಾಕಿದೆ ರೀ. ನೀರು ಹಾಕಿ ಆಮೇಲೆ ಇದು ಒಂದು ಕುದಿಯಷ್ಟು ಬರೋಷ್ಟು ನಾವು ಬಿಡ್ಬೇಕು ರೀ ಫಸ್ಟಾಗಿ ನೀರು ಹಾಕಿದ ಮೇಲೆ. ಈಗ ನಾನು ಒಂದು ಅರ್ಧ ಲೋಟದಷ್ಟು ನೀರು ಹಾಕಿದ್ದೀನಿ ರೀ. ಅಂದ್ರೆ ನನಗೆ ಲ ನಾಲ್ಕು ಗ್ಲಾಸ್ ಅಕ್ಕಿಗೆ ಒಂದು ಅರ್ಧ ಲೋಟ ನೀರು ಕರೆಕ್ಟಾಗಿ ಕಂಫರ್ಟಬಲ್ ಆಗುತ್ತೆ ರೀ. ಸೊ ನೋಡಿರಿ, ನಾಲ್ಕು ಗ್ಲಾಸ್ ಅಕ್ಕಿ ಅಂತೂ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ ರೀ. ಈಗ ಒಂದು ಸ್ವಲ್ಪ ನೆನ್ಯಾಕಂತಂದು ಬಿಡ್ತೇನೆ ರೀ. ಇದ್ರಾಗ ಒಂದು ಸ್ವಲ್ಪ ನುಸಿ ಅವು ಇವು ಅಂತಂದು ಇರ್ತಾವೆ ರೀ. ಅದ್ರ ಅದ್ರ ಸಂಬಂಧ ನೆನ್ಯಾಕ ಬಿಟ್ರೆ ಒಂದು ಸ್ವಲ್ಪ ಧೂಳು ಅವೆಲ್ಲ ಇದ್ರೂ ಹೋಗ್ತೈತೆ ರೀ. ಒಂದು ಎರಡು ಮೂರು ಸಲ ನಾವು ಚಲೋ ನೀರಾಗ ತೊಳೆದು ಆಮೇಲೆ ಹಾಕಿದ್ರಾತಂತಂದು ಈಗ ನೆನ್ಯಾಕಂತಂದು ಇಟ್ಟೇನಿ ರೀ. ಈ ಕಡೆ ನೀರು ಹಾಕಿ ಕುದಿಯಾಕಂತನೂ ಇಟ್ಟಿದ್ದೀನಿ ಪಲಾವ್ನು. ಸೊ ಈ ಕಡೆ ನೋಡ್ರಿ, ಇದ್ರ ಡಬರ್ಯಾಗ ತೊಳೆದು ಹಾಕಿದೆ ರೀ ನೀರು. ಇಲ್ಲೇ ನಳದ ಹತ್ರ ಹೋಗ್ತಿದ್ರಪ್ಪ, ಇಲ್ಲೇನೋ ಒಂದು ಸ್ವಲ್ಪ ಗ್ಯಾಸ್ ಹಚ್ಚಿದ್ಕೆ ಹೋಗಲೇ ಇಲ್ರಿ ಆ ಕಡೆ. ಸೊ ನೋಡಿರಿ ಫ್ರೆಂಡ್ಸ, ಈಗ ನೀರು ಕುದಿಯಾಕತ್ತಿದ್ವು ರೀ ನಮ್ಮ ಪಲಾವ್ದು. ಈಗ ಅಕ್ಕಿ ಎಲ್ಲ ಹಾಕಾಕತ್ತೇನೆ ರೀ. ಸೊ ಈಗ ಅಕ್ಕಿ ಎಲ್ಲ ಹಾಕಿದ ಮೇಲೆ ನೋಡಿರಿ, ಡಬ್ರಿ ನಮ್ಮದು ಕುಕ್ಕರ್ ನೋಡಿರಿ ತುಂಬಾಕ ಬಂತು. ಸೊ ನಮ್ಗೆ ಅದು ವಿಸಲ್ ಆದ್ಮೇಲಂತೂ ಕರೆಕ್ಟಾಗಿ ಫುಲ್ ಮೋಲ್ ಮೇಲೆ ಬರ್ತೈತೆ ರೀ ಅನ್ನ ಎಲ್ಲ. ಸೊ ಈಗ ಕರೆಕ್ಟಾಗಿ ಕುಡಿಯತ್ರಿ ಅದು. ಈಗ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಫಸ್ಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ನಾನು ಇದು ಕೂಡ ಒಂದು ಕುದಿ ಬರ್ಬೇಕ್ರಿ. ಕುದಿ ಬರೋ ತನಕ ಅಂದ್ರೆ ಈ ಕಡೆ ಸಲಾಡ್ಗೆ ಉಳ್ಳಾಗಡ್ಡಿ, ಟಮಾಟಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕ್ಯಾರೆಟ್ನ ತೊಗೊಂಡಿದ್ದೀನಿ ರೀ. ಅಂದ್ರೆ ಕ್ಯಾರೆಟ್ ಹೆರ್ದು ಹಾಕ್ಬೇಕಲ್ರಿ, ಅದ್ರ ಸಂಬಂಧ ಮಸ್ತ್ ಆಕ್ಕೈತ್ರಿ ಫ್ರೆಂಡ್ಸ. ಸಲಾಡ್ ರೆಸಿಪಿ ಏನು ತೋರ್ಸಂಗಿಲ್ಲ ರೀ. ಸೊ ನೋಡಿರಿ ಫ್ರೆಂಡ್ಸ, ಅದನ್ನು ಮಾಡೋ ತನಕ ಅಂದ್ರೆ ನಾನು ಸಲಾಡ್ ಈ ಕಡೆ ನಮ್ಮದು ಪಲಾವ್ದು ಏನು ನೀರು ಕುದಿಯಾಕತ್ತೈತ್ರಿ. ಸೊ ನೀರು ಕುದ್ದ ಮೇಲೆ ಈಗ ನಾವು ಕುಕ್ಕರ್ ಮುಚ್ಚಳ ಮುಚ್ಚಿ ಈಗ ಮೂರು ವಿಸಲ್ಗೆ ಬಿಟ್ಟಿದ್ದೀನಿ ರೀ ಫ್ರೆಂಡ್ಸ. ಅದು ಮೂರು ವಿಸಲ್ ಆಗೋ ತನಕ ಅಂದ್ರೆ ನಾವು ಸಲಾಡಿಂದ ಇನ್ನೂ ಏನಾರ ಕೆಲಸ ಇದ್ರೆ ಮಾಡ್ಕೊಳ್ಳೋಣ ರೀ ಫ್ರೆಂಡ್ಸ. ಸೊ ನೋಡಿರಿ, ಫೈನಲಿ ನಮ್ದು ಪಲಾವ್ ರೆಡಿ ಆತ್ರಿ. ಬಿಸಿ ಬಿಸಿ ರೇಷನ್ ಅಕ್ಕಿ ಪಲಾವ್ ಅಂತೂ ಸಖತ್ತಾಗೈತ್ರಿ. ಸೊ ಈಸಿ ರೆಸಿಪಿನೂ ಐತ್ರಿ, ನೀವು ಕೂಡ ಮನ್ಯಾಗ ಟ್ರೈ ಮಾಡ್ಕೊ ನೋಡಿರಿ ಫ್ರೆಂಡ್ಸ. ಯಾಕಂದ್ರೆ ಬೆಳಿಗ್ಗೆ ಬೆಳಿಗ್ಗೆ ನಮ್ಗೆ ಅರ್ಜೆಂಟಾಗಿ ಮಾಡ್ಕೊಳ್ಳೋದು ಇತ್ತಂದ್ರೆ ಏನಾರ ರೆಸಿಪಿ ಈಗ ಮನೆ ಮಂದಿ ಎಲ್ಲ ಆರಾಮಾಗಿ ಹೊಟ್ಟೆ ತುಂಬ ತಿನ್ಬೋದು ರೀ ಫ್ರೆಂಡ್ಸ. ಸೊ ಫೈನಲಿ ರೆಡಿ ಆತ್ರಿ. ಈಗ ಹುಡುಗರಿಗೆ ಕೊಡ್ಬೇಕಲ್ರಿ ಫ್ರೆಂಡ್ಸ, ಬರ್ರಿ ಫ್ರೆಂಡ್ಸ, ಈಗ ಸರ್ವ್ ಮಾಡಿ ಕೊಡೋಣ. ಸೊ ಈ ಥರ ಆಗೈತೆ ನೋಡಿರಿ. ಅದು ಒಂದು ಸ್ವಲ್ಪ ಬ್ರೈಟ್ನೆಸ್ ಒಂದು ಸ್ವಲ್ಪ ಜಾಸ್ತಿ ಐತ್ರಿ. ಜಾಸ್ತಿ ಇರೋ ಸಂಬಂಧ ಅದು ಒಂಥರ ಬೆಳ್ಳಗೆ ಕಾಣಕತ್ತೈತ್ರಿ. ಸೊ ರುಚಿ ಕೂಡ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಆಗೈತ್ರಿ ಫ್ರೆಂಡ್ಸ. ನಾನು ಉಪ್ಪು ಅವೆಲ್ಲ ಆಮೇಲೆ ನೀರು ಕರೆಕ್ಟಾಗಿ ಹಾಕಿದ್ನಲ್ರಿ, ಅದು ಕಂಫರ್ಟಬಲ್ ಆಗಿ ಸೇರ್ಕೊಂಡೈತ್ರಿ ಎಲ್ಲ ರೆಸಿ ನೀರು ಆಮೇಲೆ ಮಸಾಲೆ ಆಗಲಿ ಎಲ್ಲ ಥರದ್ದು, ಆಮೇಲೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಕೂಡೈತ್ರಿ ಫ್ರೆಂಡ್ಸ್. ಸೊ ಇವತ್ತಿಂದು ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ನೀವುಗಳು ಸ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕೋ ಪ್ರತಿಯೊಂದು ವೀಡಿಯೋಸ್ನು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ. ಹಾಗೆ ಫಸ್ಟ್ ಕೂಡ ನೀವೇ ನೋಡ್ಬೋದು ರೀ. ಹಾಗೆ ಏನಾದರೂ ಅನಿಸಿಕೆ ಅಭಿಪ್ರಾಯ ಇದ್ರೆ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಎಲ್ಲರೂ ಕೂಡ ಈಗ ನೋಡಿರಿ ನಾಷ್ಟ ಮಾಡಕ್ಕೆ ಕುಂತೇವ್ರಿ ಫ್ರೆಂಡ್ಸ. ಬರ್ರಿ ಫ್ರೆಂಡ್ಸ, ಎಲ್ಲರೂ ನಾಷ್ಟ ಮಾಡೋಣ ರೀ. ಸೊ ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.